ನಿಮಿಷ ಇರಿ ಸ್ವಾಮಿ, ನಾ ಮಾತಾ ಆಮೇಲೆ ನೀವೇನ್ ಬೇಕಾದ್ರೆ
ನಾವು ಇಲ್ಲ, ನಾವು SIT ವಿರೋಧ ಮಾಡಿದೀವಿ ಅಂತ ಏನು ಹೇಳಕ್ ಹೋಗ್ಬೇಡಿ. ನಾವು SIT ಅನ್ನ ಯಾವತ್ತೂ ವಿರೋಧ ಮಾಡಿಲ್ಲ.
ಮತ್ತೆ ಈಗೇನ್ ಹೇಳ್ತಾ ಇರೋದು?
ಎಲ್ಲ ಹೇಳಿದೀವಿ. SIT ಯಾರ ಒತ್ತಡದಿಂದ ರಚನೆ ಆಯ್ತು ಅಂತ ಕೇಳ್ತಾ ಇದೀವಿ.
ಅರೆ ದೇವ್ರೆ,
SIT ಯಾರ ಒತ್ತಡದಿಂದ ರಚನೆ ಆಯ್ತು ಅಂತ SIT ವಿರೋಧ ಮಾಡಿದೀವಿ ಅಂತ ಎಲ್ಲ ಹೇಳಿದೀವಿ.
ಈಗ SIT ವಾಸ್ತವಾಂಶ ಮಾಧ್ಯಮ ಏನು ಈ ದೇಶದ ಜನರಿಗೆ ಕೊಡ್ತು, ಆ ವಿಚಾರದಲ್ಲಿ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಎಲ್ಲರೂ ಕೂಡ ಸಂಪೂರ್ಣವಾಗಿ, ನಾನಿರ್ಬೋದು, ನೀವಿರ್ಬೋದು, ಯಾರ ಷಡ್ಯಂತ್ರ ಇರ್ಬೋದು, MLA statement ಇರ್ಬೋದು, ಅವನು ಯಾವನೋ ಇನ್ನೊಬ್ಬ ಬೆಳಗ್ಗೆ ಸಾಯಂಕಾಲ ನಮ್ಮ ಇದು BJP ನಾಯಕರು ಹೇಳಿರ್ಬೋದು, ಚೀಫ್ ಮಿನಿಸ್ಟರ್ ಮೇಲೆ ಹೇಳಿರ್ಬೋದು, ನನ್ನ ಮೇಲೆ ಹೇಳಿರ್ಬೋದು, ಇನ್ನೊಬ್ಬರ ಮೇಲೆ ಹೇಳಿರ್ಬೋದು, ಇದೆಲ್ಲ ಕೂಡ ಈಚೆಗೆ ಬರಬೇಕು ಇದನ್ನ ಸಂಪೂರ್ಣವಾಗಿ ಅಂತೇಳಿ ಸರ್ಕಾರ, ಅದು ಅವ್ರಿಗೇನು ಗೊತ್ತಿಲ್ಲ ಅಂತಲ್ಲ, ನಿಮಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಇಲ್ಲೇನು ನಡೆದಿದೆ ಅನ್ನೋದು ಆಫೀಸರ್ಸು ಅವ್ರಿಗೂ ಹೇಳಿರ್ತಾರೆ, ನಮಗೂ ಹೇಳಿರ್ತಾರೆ. But he has to work in a systematic way, he can't go out of the law. ನಾಳೆ ಬೆಳಗ್ಗೆ ಇಲ್ಲಿ ಮಾಡೋಂಥ ಸ್ಟೇಟ್ಮೆಂಟ್ನ ತಿರ್ಗಾ ಇದನ್ನೇ ನೀವೇನೋ ಲೀಕ್ ಮಾಡಿಬಿಟ್ರಿ, ಇಲ್ಲಿ ಪ್ರಮಾಣ ವಚನ ತಗೊಂಡಿದ್ದಾರೆ. ನಾನು ಸತ್ಯನೇ ಹೇಳ್ತೀನಿ, ನಾನು ಯಾರಿಗೂ ಡಿಸ್ಕ್ಲೋಸ್ ಮಾಡೋದಿಲ್ಲ, ಕೆಲವು ಆಂತರಿಕವಾಗಿ ವಿಚಾರ ಮಾಡೋದಿಲ್ಲ ಅಂತೇಳಿ ಹೋಮ್ ಮಿನಿಸ್ಟ್ರು ಈ has taken a oath. ನೀವು ಇಲ್ಲಿ ಕೂತ್ಕೊಂಡು ವಿಧಾನಸಭೆಗೆ ಬಂದು ನೀವು ಮಂತ್ರಿಗಳಾಗಿದ್ರೆ ನೀವು ತೆಗೆದುಕೊಂಡಿದ್ರಿ. ಕೆಲವು ಸಂದರ್ಭದಲ್ಲಿ you please wait, be patience. ನೀವು ಹೋಗ್ತಾ ಇದ್ದೀರಿ, ಆಯ್ತು, ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ, ನೀವು ಹೋಗಿದ್ರಿ, ಪೂಜೆ ಮಾಡಿದ್ರಿ, ಆಶೀರ್ವಾದ ಕೇಳಿದ್ರಿ. ಸಿ, ರಾಜಕಾರಣದಲ್ಲಿ ಧರ್ಮ ಇರಬೇಕೇ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. This is what I am telling you. Don't do politics in this. Don't do politics. We are there. ನಮ್ಗೆ ನ್ಯಾಯ ಕೊಡಿಸ್ಬೇಕು, ನಿಮ್ಗೆ ನ್ಯಾಯ ಕೊಡಿಸ್ಬೇಕು, ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ಧರ್ಮಸ್ಥಳದ ಕ್ಷೇತ್ರದ ಗೌರವ ತಪ್ಪು ಮಾಡಿದ್ರೆ ಎಲ್ಲರೂ ಶಿಕ್ಷೆ ಆಗ್ಬೇಕು ಅಂತ ನೀವು ಹೇಳಿದ್ರಿ ಸೌಜನ್ಯನ ಕೇಸಲ್ಲಿ, let any investigation, we all respected it. Ultimately CBI ಹೇಳ್ತು, ಕೋರ್ಟ್ ಹೇಳ್ತು, ನಥಿಂಗ್ is there ಅಂತ ಅಂದ್ಬಿಟ್ಟು ಯಾರಿಲ್ಲ ಅಂತ ಹೇಳಿದ್ರು. ಏನೇನು ಸ್ಟೇಟ್ಮೆಂಟ್ಗಳಾಗಿದೆ, ನಾವು ಯಾರು ಅವ್ರ ಸ್ಟೇಟ್ಮೆಂಟ್ಗಳನ್ನ ಆವತ್ತೇನೆ ನೀವೇನೋ ಇವತ್ತು ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ರಲ್ಲ, ಇದನ್ನ ಶಿವಲಿಂಗೇಗೌಡರು ಅಸೆಂಬ್ಲಿಲಿ ವಿತ್ the name ತಗೊಂಡ್ರು. ನಾನಿಲ್ಲಿ ನೇಮ್ ತಗೊಳಕ್ ಇಷ್ಟ ಇಲ್ಲ ನನಗೆ. We are at it already. Home minister has given a direction, chief minister ಹೇಳಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು, ಯಾವ ಕಾನೂನು ಉಪಯೋಗಿಸ್ಬೇಕು, ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸದಲ್ಲಿ ಕಳಿಸ್ಬೇಕು ಆ ಕೆಲಸನ my home minister is competent, you will do the job. Have confidence, be patient. ಒಂದ್ 3-4 ದಿನ ಸ್ವಲ್ಪ ಸುಮ್ಮನೆ.
ಅಧ್ಯಕ್ಷರೇ, ಅಲ್ಲ ನನಗೆ ಇಲ್ಲ, ನಾನು ಒಂದೇ ಪ್ರಶ್ನೆ ನಮ್ಮನ್ನು ಕೇಳಿದ್ದು, ತಾವೊಬ್ಬ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಹೇಳುವುದಿಲ್ಲ ಅಂತೇಳಿ ಷಡ್ಯಂತರ ಷಡ್ಯಂತರ ಅಂತ ಅವರಂತೂ ಹಾಕಿ ಹಾಕಿ ಅದನ್ನೇ ತೋರಿಸ್ತಾ ಇದ್ರು. ಯಾರು ಆ ಷಡ್ಯಂತ್ರ ಮಾಡಿರೋರು ಹೇಳ್ಬೇಕಲ್ಲ. ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಬೇರೆ, ಹೇಳಿ ಹೇಳ್ಬೇಕು ನೀವು. ಈಗ ಆಚೆ ಒಂದು ಸ್ಟೇಟ್ಮೆಂಟ್, ಒಳಗಡೆ ಒಂದು ಸ್ಟೇಟ್ಮೆಂಟ್ ಕೊಡಕ್ಕಾಗಲ್ಲ.
100%
You are a deputy CM. You are a deputy CM. You are a deputy CM.
ಎಲ್ಲ ಬರ್ತದೆ,
ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ತನಿಖೆ ಆಗ್ಲಿ.
ಅಲ್ಲ
ಅಲ್ಲ ಹಲೋ ಸಭಾಧ್ಯಕ್ಷರೇ,
ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲ
ಸಭಾಧ್ಯಕ್ಷರೇ, ಡಾಕ್ಟರ್
ಅಲ್ಲಿ ಅಲ್ಲ
ಗೋಪಾಲಕೃಷ್ಣ ಮಾತಾಡಿ, ಸುರೇಶ್ ಅವರು ಮಾತಾಡ್ಲಿ,
ನಮ್ಮ ಗೃಹ ಸಚಿವರಾದ
ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ ಹೇಳ್ಬಿಡ್ತೇನೆ ಸರ್.
ಮತ್ತೆ ನೀವು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಅಲ್ಲಿ ಅಲ್ಲ, ಸೌಜನ್ಯ ಗಲಾಟೆ ಆದ್ಮೇಲೆ ಎಷ್ಟು ಗಲಾಟೆಗಳಾಯ್ತು ಧರ್ಮಸ್ಥಳ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಅದೆಲ್ಲ ನೋಡ್ಕೊಂಡು
ಮಾತಿಗೆ ಮಾತು ಬೆಳೆಸೋದು ಬೇಡ.
ಹೇಳ್ದವ್ರ ಉತ್ತರ ಒಂದ್ ಸೈಡ್ ಆರ್ಗ್ಯುಮೆಂಟ್ ಆಗುತ್ತೆ,
ತಾನೇ ಆಮೇಲೆ ನಾವು SIT ಕೊಟ್ಟಿರೋದು.
One side two
ಅಲ್ಲಿ
ಎರಡ್ ಸೈಡ್ ಆತರಬೇಕು
ಸೈಡ್
ಗಲಾಟೆ ಆಗದೆ ಎಲ್ಲವೂ
ಆರ್ಗ್ಯುಮೆಂಟ್
ನಾನು
ಶಾಂತಿ
ನಿಜ ಹೊರಗೆ
ನೋಡ್ಬೇಕಲ್ಲ,
ಆಗ್ಬೇಕು ಅನ್ನೋದಕ್ಕೆ
ಬರುತ್ತೆ.
ಕೂತ್ಕೊಳ್ಳಿ.
ಕೊಟ್ಟಿರೋದಲ್ವಾ? ಅದನ್ನೇ ಇವತ್ತು SIT ಕೊಟ್ಟಿರೋದಂತ ಇವತ್ತು ಸಾಕ್ಷಿಯಾಗಿರೋದು. ಆದ್ರೆ ಗಲಾಟೆ ಆಗದವ್ರು ಯಾರು ಕೊಡಕ್ ಹೋಗ್ತಿರಲ್ಲ. ಹೊಡೆದಾಟ ಆಯ್ತು, ಅಲ್ಲಿ ಬೇರೆ ಬೇರೆ ಗಲಾಟೆ ಆಯ್ತು, ಅಲ್ಲಿ ಹೋರಾಟ ಮಾಡಿದ್ದಾರೆ, ಇವೆಲ್ಲವ ನೋಡ್ಕೊಂಡೆ ತಾನೇ ಕೊಟ್ಟಿರೋದು.
ಆಯ್ತು, ಓಕೆ. ಸುರೇಶ್ ಕುಮಾರ್,
ಮಾನ್ಯ ಸಭಾಧ್ಯಕ್ಷರೇ, ಗೃಹ ಸಚಿವರಾಗಿ ಸದನಕ್ಕೆ ಏನ್ ಸ್ಟೇಟ್ಮೆಂಟ್ ಮಾಡಬೇಕೋ ಮಾಡಿದ್ದೀರ ತಾವು. ಎಸ್.ಎಂ. ಕೃಷ್ಣ ಅವರು, ಅಲ್ಲ ಹೇಳ್ತೀನಿ ಒಂದು ನಿಮಿಷ, ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನೀವು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ರಿ. ಒಂದು ಯೂನಿವರ್ಸಿಟೀಸ್ ಬಿಲ್ ತಂದಿದ್ರಿ. ಬಹಳಷ್ಟು ಚರ್ಚೆ ಆದಾಗ ಅದನ್ನ ಸದನ ಸಮಿತಿಗೆ ಹೋದ್ಮೇಲೆ ನೀವು ಉತ್ತರ ಕೊಟ್ಟಿದ್ರಿ ನೀವು. It was one of the wonderful replies that has been given by a minister. ನಾನು ಆ ರೀತಿ ಉತ್ತರನ ಇವತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಅನ್ಫಾರ್ಚುನೇಟ್ಲಿ ನೀವು ಹೇಳಿದ್ ಬಿಟ್ಟು ಬೇರೆ ಯಾವುದೋ ಅಂಶಕ್ಕೆ ಹೋಗಲ್ಲ. ಇವತ್ತು ನೀವು ಹೇಳಿದಕ್ಕಿಂತ ಮುಚ್ಚಿಟ್ಟಿದ್ದೇ ಜಾಸ್ತಿ. ತಾವ್ ಹೇಳ್ತೀರಾ 15 ದಿವಸ ನೀವು ಸುಮ್ಮನೆ ಇದ್ರಿ, 15 ದಿವಸ ಆದ್ಮೇಲೆ ಏನಾಯ್ತು ನಿಮ್ಗೆ ಇದ್ದಕ್ಕಿದ್ದಂಗೆ ಅಂತ ಒಂದು ಮಾತು ಹೇಳಿದ್ರಿ. 15 ದಿವಸ ಸುಮ್ಮನೆ ಇರಲಿಲ್ಲ. ಮೊದಲನೇ ದಿವಸದಿಂದನೇ ಯಾವ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಬೇಕೋ ಪಡಿಸ್ತಾ ಬಂದಿದ್ದೀವಿ. ನೀವು ಹೇಳಿದ್ರಿ 19ನೇ ತಾರೀಕು SIT ಮಾಡಿದ್ವು ಅಂತ, 19th of July. Immediate ಆಗಿ ಅದನ್ನ ಸ್ವಾಗತ ಮಾಡಿದವ್ರು ನಾವು. ಇದು ಆಗ್ಬೇಕು, ಸತ್ಯ ಬರಬೇಕು ಅಂತ ನಾವು ಹೇಳಿದ್ದು ನಾವು. ಇವತ್ತು ನಾವು SITಗೆ ವಿರೋಧಿಸ್ತಾ ಇಲ್ಲ. ಆದರೆ ಇದೇ ಗೃಹ ಸಚಿವರು,
ಬೆಲ್ಲದ್, ನಾರಾಯಣ ಸ್ವಾಮಿ,
ಇದೇ ಮುಖ್ಯಮಂತ್ರಿಗಳು
ನಾರಾಯಣ ಸ್ವಾಮಿ ಅವರು.
ಹಿಂದಿನ ದಿವಸ ಹೇಳಿದ್ರೆ ದಕ್ಷಿಣ ಕನ್ನಡದ ಪೊಲೀಸವರು ಅವ್ರಿಗೆ ಕ್ಷಮತೆ ಇದೆ, ಅವ್ರಿಗೆ ಕೆಪಾಸಿಟಿ ಇದೆ, ಅವ್ರು ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ, SIT ಮಾಡೋ ಅಗತ್ಯ ಇಲ್ಲ ಅಂತ ಒಂದು ಮಾತನ್ನ ಹೇಳಿದ್ರಿ. ಮುಂದುವರೆದು ಮುಖ್ಯಮಂತ್ರಿಗಳು ಹೇಳಿದ್ರು, ಮುಖ್ಯಮಂತ್ರಿಗಳು ಅಥವಾ ನೀವು, ಪೊಲೀಸ್ ಅವರಿಂದ ಮನವಿ ಬಂದ್ರೆ ನಾವು SIT ರಚಿಸ್ತೀವಿ ಅಂತ ಹೇಳಿದ್ವಿ. ಆಮೇಲೆ ನಮ್ಮ ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮೀಡಿಯಾದಲ್ಲಿ ಹೇಳಿದ್ವು, ನಮ್ಗೆ ನಿಜವಾಗ್ಲೂ ದಕ್ಷಿಣ ಕನ್ನಡ ಪೊಲೀಸ್ ಅವರಿಗೆ ವಿಶ್ವಾಸ ಇದೆ, ಬಹಳ ದಕ್ಷರಿದ್ದಾರೆ, ಆದ್ರೆ ಕೆಲವು ಎಡಪಂಥೀಯ ಸಂಸ್ಥೆಗಳು ಪ್ರತಿನಿಧಿಗಳು ಬಂದು ಒತ್ತಡ ಹೇಳಿದಕ್ಕೋಸ್ಕರ SIT ಮಾಡಿದೀವಿ ಅಂತ ಹೇಳಿರೋದು. It's on record, ಬಿಟ್ಬಿಡಿ. ಇವಾಗ SIT ಮಾಡಿದೀರಾ, let it continue. ಆದ್ರೆ ಎಲ್ಲೋ ಇಂಗ್ಲಿಷ್ ಹೇಳೋದಕ್ಕೆ blind is leading the blind ಆಗ್ಬಾರ್ದು.
Blind is leading the blind. ಅವನ್ ಬರ್ತಾನೆ, ಕರ್ಕೊಂಡು ಹೋಗ್ತಾರೆ. ಪಾಪ ಇವರು ಎಲ್ಲೋ ಆ ಮುಸುಕುದಾರಿ ಕಿಂದ್ರು ಜೋಗಿ ಆಗಿ SIT ಅವರು ಇಲಿಗಳಾಗ್ಬಾರ್ದು. ಅವನು ಹೋಗಿ ನೇತ್ರಾವತಿಯಲ್ಲಿ ಮುಳುಗಿ SIT ಅವರು ಮುಳುಗಬಾರ್ದು. ಇದ್ರ ಬಗ್ಗೆ ತಾವ್ ಹೇಳ್ತಾ ಇದ್ದೀರಾ, ಬಹಳ ಒಳ್ಳೆ ಆಫೀಸರ್ಸು, we also respect, ಅವ್ರದ್ದು ಘನತೆ ಇದೆ, ಗೌರವ ಇದೆ, ಅವ್ರದ್ದು ಇತಿಹಾಸ ಇದೆ. ನೀವ್ ಹೇಳಿದ್ರಿ ಊಹಾಪೋಹ ತುಂಬಾ ಆಗ್ತಾ ಇದೆ ಅಂತ. ಈ ಊಹಾಪೋಹಕ್ಕೆ ಕಡೆ ಯಾರು ಹಾಡ್ಬೇಕು, ಯಾವ ರೀತಿ ಶ್ರೇಯ ಹಾಡ್ಬೇಕು, who should? ಇವತ್ತು ಮೀಡಿಯಾ ಟ್ರಯಲ್ ಅಂತ ನಾವು ಕೇಳಿದ್ವಿ, ಇವತ್ತು ಸೋಷಿಯಲ್ ಮೀಡಿಯಾ ಟ್ರಯಲ್ ನಡೀತಾ ಇದೆ. ಆ ಮೀಡಿಯಾದಲ್ಲಿ ಅವರ್ಲಿ ಬುಲೆಟಿನ್ ಬಂದ್ರೆ ಇಲ್ಲಿ ಮಿನಿಟ್ಲಿ ಮೀಟಿಂಗ್ ಬುಲೆಟಿನ್ ಬರ್ತಾ ಇದೆ, ಬರ್ತಾ ಇದೆ. ಸರ್, ಎಷ್ಟು ಅವಾಚ್ಯ ಪದಗಳು, ಎಷ್ಟು ಅವಹೇಳನಕಾರಿ ಮಾತುಗಳು. It hurts us. ಯಾರಿಗೆ ನಮ್ಗೆ ಫೇತ್ ಇದೆ, ನಮ್ಗೆ ಹರ್ಟ್ ಆಗುತ್ತೆ ನಮ್ಗೆ. ಸೊ ಈ ದೃಷ್ಟಿಯಿಂದ ತಾವು ಹೇಳಿದಿರ ಸ್ಪೆಕ್ಯುಲೇಷನ್ ಇತಿಶ್ರೀ ಆಗ್ಬೇಕಂತ. I think government should take the first step. ಎಲ್ಲ ಮೀಡಿಯಾದವ್ರಿಗೂ ಹೇಳಿ, SIT report ಬರೋವರೆಗೂ ಇದ್ರ ಬಗ್ಗೆ ಯಾರು ಕೂಡ ವರದಿ ಮಾಡಕ್ ಹೋಗ್ಬೇಡಿ, ಸ್ಪೆಕ್ಯುಲೇಟಿವ್ ರಿಪೋರ್ಟ್ ಮಾಡಕ್ ಹೋಗ್ಬೇಡಿ. Can you say that? ಇದನ್ನ ಕಂಟ್ರೋಲ್ ಅಲ್ಲ, ಒಂದ್ ಹೇಳ್ಬೇಕು, ಮೀಡಿಯಾನೇ ಟ್ರಯಲ್ ಮಾಡೋಗಿದ್ರೆ ಇನ್ನು ಮ್ಯಾಜಿಸ್ಟ್ರೇಟು SIT ಎಲ್ಲ ಯಾಕೆ ಬೇಕು, ಯಾಕೆ ಬೇಕು ಹೇಳಿ? ತಾಳಪ್ಪ ಒಂದ್ ನಿಮಿಷ, ನಿಮ್ದೆಲ್ಲ ಕೇಳಿಸ್ಕೊಂಡಿದ್ದೀನಿ. ರಂಗನಾಥ್ ಸ್ವಾಮಿ ಬೆಚ್ಚಂಗ್ ನಡ್ಕೋ. ಆಮೇಲೆ ನಾವು ಯಾರು ಕೂಡ ಈ ಪ್ರಕರಣದಲ್ಲಿ ಧರ್ಮದ ಹೆಸರನ್ನ ಬೆರೆಸ್ತಾ ಇಲ್ಲ, ನಾವ್ಯಾರು ಕೂಡ ರಾಜಕೀಯನ ಬೆರೆಸ್ತಾ ಇಲ್ಲ. ನಮ್ದು ನಿಮ್ದು ಕಾಮನ್ ಇಂಟ್ರೆಸ್ಟ್ ಏನು ಅಂತಂದ್ರೆ ಸತ್ಯ ಆಚೆ ಬರಬೇಕು. ಯಾವುದೋ ಒಂದು ನೆಕ್ಸಸ್ ಇದೆ ಇಲ್ಲಿ, ಸಮ್ ನೆಕ್ಸಸ್, ಅದು ಸರ್ಕಾರಕ್ಕೆ ಒಂದಲ್ಲ ಒಂದು ಸಮಯದಲ್ಲಿ ಮಾರ್ಗದರ್ಶನ ಮಾಡಿದವರಿಂದ ಹಿಡಿದು, ಇವಲ್ಲೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರೋರಿಂದ ಹಿಡಿದು, ಕೇರಳ ರಾಜ್ಯದ ರಾಜಕಾರಣಿಗಳಿಂದ ಹಿಡಿದು, ಇದೊಂದು ನೆಕ್ಸಸ್, ಇದು ಅನ್ಹೋಲಿ ನೆಕ್ಸಸ್. That is ಇವತ್ತು ಸೆಟ್ಟಿಂಗ್ the agenda. ನೀವ್ ಹೇಳಿದ್ರೆ ಅವನು ಮ್ಯಾಪಿಂಗ್ ಮಾಡಿದ್ದಾನೆ, ಅವ್ರು ಹೇಳಿದ ಪ್ಲೇಸ್ನ ಮ್ಯಾಪಿಂಗ್ ಮಾಡಿದೀವಿ ಅಂತ. ನೀವು ಅದನ್ನ ಬಿಟ್ಟು ಮ್ಯಾಪಿಂಗ್ ಮೀರಿ ನೀವು ಉತ್ಖನನ ಮಾಡಕ್ ಹೋದ್ರೆ ಜನ ಏನ್ ಅನ್ಕೊಂತಾರೆ? ಬಾಹುಬಲಿ ಬೆಟ್ಟದ ಕಡ್ಗಳು ಮುಂಚೆ ಹೇಳಿದ್ ಅವನು 13ರಲ್ಲಿ ಬಾಹುಬಲಿ ಬೆಟ್ಟ ಇತ್ತ ಅಲ್ಲಿ, ಅವನು ಮುಂದೆ ಇನ್ನೂ ಒಂದು ಹೇಳ್ತಾನೆ, ಇನ್ನು ಮುಂದೆ ಹೋಗಿ ದೇವಸ್ಥಾನ ಕೆಳಗಡೆ ಇದೆ ಅಂತಾನೆ. ಸೊ ಅದಕ್ಕೋಸ್ಕರ ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಸದನ ರಾಜ್ಯದ ಸಾಮಾನ್ಯ ಜನತೆಯ ಭಾವನೆನ ಅರ್ಥ ಮಾಡ್ಕೊಳ್ಳಿ. Let us not allow this speculation to continue. ಇವರಾಗ್ಲೇ ಅಪರಾಧಿ ಅಂತ ಘೋಷಿಸ್ಬಿಟ್ಟಿದ್ದಾರೆ. ಫಸ್ಟು ತೀರ್ಪು ಕೊಟ್ಬಿಡೋದು, ಆಮೇಲೆ ಎವಿಡೆನ್ಸ್ ಹುಡ್ಕೋದು. ಕೋರ್ಟಲ್ಲಿ ಫಸ್ಟ್ ಎವಿಡೆನ್ಸ್, ಆಮೇಲೆ ಜಡ್ಜ್ಮೆಂಟು. ಇಲ್ಲಿ ನಡೀತಾ ಇರೋದು ಫಸ್ಟ್ ಜಡ್ಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಇವರೇ ಅಪರಾಧಿ, ಈ ಕುಟುಂಬನೇ ಅಪರಾಧಿ ಅಂತ. ಇದು ಸಮಾಜದ ಸ್ವಾಸ್ಥ್ಯ ದೃಷ್ಟಿಯಿಂದ ಇದು ಒಳ್ಳೇದಲ್ಲ, ಒಳ್ಳೇದಲ್ಲ. ಮತ್ತೆ ತಾಳಪ್ಪ ಒಂದು ನಿಮಿಷ.
ಅಲ್ಲ, ಯಾರು ಯಾರು ಕೊಟ್ಟಿದ್ದಾರೆ?
ಸುರೇಶ್ ಕುಮಾರ್ ಅವರೇ, ಅವ್ರನ್ನ
ಏನ್ ಹೇಳಿ ಅಲ್ಲ,
ಯಾರು ಕೊಟ್ಟರು ಹೇಳಿ?
ಆ ಕುಟುಂಬನ ಯಾರು ಹೇಳಿರೋರು?
ತನಿಖೆ ಆಗ್ತದೆ ಅಂತ ಹೇಳಿದಾರಲ್ಲ.
ನೀವ್ ಹೇಳಿದ್ದನ್ನೇ ಕೇಳ್ಬೇಕಾ?
ಅಲ್ಲ, ಸುರೇಶ್ ಕುಮಾರ್ ಅವರು ಒಬ್ರು ಹಿರಿಯ
ಆ ಕುಟುಂಬ ಅಪರಾಧಿಗಳು ಅಂತ ಯಾರು ಹೇಳಿದ್ರು?
ನೀವೇನ್ ಹೇಳಿದ್ರು ಕೇಳ್ತಾ ಇರ್ಬೇಕಾ?
ಸದಸ್ಯರಿದ್ದೀರಿ.
ಯಾರು ಹೇಳಿದ?
ಸುರೇಶ್ ಕುಮಾರ್ ಅವರೇ,
What is tell?
ಯಾಕೆ ಹಿಂಗೆಲ್ಲ
ನೀವೊಬ್ರು ಹಿರಿಯ
ಏನ್ ಹೇಳಿದೆ ನಾನು?
ಮಾತಾಡ್ತೀರಿ?
ಸದಸ್ಯರಿದ್ದೀರಿ, ಯಾರು ಕೊಟ್ಟಿದ್ದಾರೆ?
ಯಾರಿಗೆ ಕೊಟ್ಟಿದ್ದಾರೆ?
ಅಲ್ಲ, ತನಿಖೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಕೊಟ್ಟಿದ್ದಾರೆ ಅಂತೀರಲ್ಲ ನೀವು.
ಆಯ್ತು, ನೆಕ್ಸ್ಟ್ ಮಾತಾಡಿ. ಅಧ್ಯಕ್ಷರೇ, ಹಿರಿಯ
ಗೃಹ ಸಚಿವರೇ,
ಯಾವಾಗ ಕೊಟ್ಟಿದ್ದಾರೆ ಹೇಳಿ?
ಯಾವಾಗ ಕೊಟ್ಟಿದ್ದಾರೆ ಅಂತ
ಇಡೀ ರಾಜ್ಯದಲ್ಲಿ ನೊಂದಿರುವ
ಯಾವಾಗ ಕೊಟ್ಟಿದ್ದಾರೆ ಹೇಳ್ಬೇಕು ನೀವು.
ಹೇಳ್ಬೇಕಿದ ಅಧ್ಯಕ್ಷರೇ.
ಸುಮ್ಮನೆ ನೀವು ಚರ್ಚೆ ಮಾಡೋದಲ್ಲ.
ಹಿಂಗೆ ಇದು ಬಹಳ
ಸಾರ್ವಜನಿಕರಿಗೆ ಬೀದಿಗೆ ಬಂದಿದ್ದಾರೆ.
ಪತ್ರಿಕಾ ಶೋಧನೆ ಕಡೆಗಣೆ.
ಸೂಕ್ಷ್ಮವಾದ ವಿಚಾರ ಇದು.
ಅಲ್ಲ, ತನಿಖೆ ಬರ್ಬೇಕಂತ ಹೇಳಿದಾರಲ್ಲ, ಯಾವಾಗ ನಾವು ಕೊಟ್ಟಿದ್ದೀವಿ ಇವಾಗ?
ಈ ಸೂಕ್ಷ್ಮವಾದ ವಿಚಾರ ಹಿಂಗೆ ಬಿಡಬಾರ್ದು. ಜನ ಏನ್ ತಿಳ್ಕೊತಾರೆ ಈ ನಾಡಿನ ಜನ?
ಸರ್, ಈಗ ಇವ್ರು ಏನ್ ಹೇಳಿದ್ದಾರೆ ಅಂತ ಅವ್ರಿಗೆ
ಇವಾಗ ಧರ್ಮಸ್ಥಳ ಅಪರಾಧಿ.
ಈ
ಗೊತ್ತಿಲ್ಲ.
ಏ ಇರಪ್ಪ,
ಇವ್ರು ಏನ್ ಹೇಳಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿಲ್ಲ.
ಏ ಸ್ವಲ್ಪ ಇರ್ರಿ,
ನಾವು ಆಗ್ಲಿ ನಮ್ಮ ಸರ್ಕಾರ ಆಗ್ಲಿ ಧರ್ಮಸ್ಥಳದವರು ಆರೋಪಿ ಅಂತ ಹೇಳಿದೀವಾ?
ಏ ಇರಪ್ಪ,
ಹೇಳಿದೀವಾ?
ಬಾಲು
ಹಿರಿಯ ಶಾಸಕರಿಂದ ಈ ರೀತಿ ಹೇಳ್ಬಾರ್ದು.
ಬಾ. ಒಂದು ಅಲ್ಲ, ಅವರಿಗೆ ಹೇಳ್ಬಿಡ್ತೀನಿ.
ಆಯ್ತು, ನೀವು ಚಾನ್ಸ್ ಕೊಡ್ತಾರೆ ಮಾತಾಡ್ಲಿಕ್ಕೆ.
ಮಾನ್ಯ ಅಧ್ಯಕ್ಷರೇ,
ಒಂದು ಕ್ಲಾರಿಫಿಕೇಶನ್ ಅಲ್ಲ, ಈಗ ಒಂದ್ ಸೆಕೆಂಡ್ ಎಲ್ಲಿ ಅಲ್ಲ, ಒಂದ್ ಮಂತ್ರಿ ಅವರೇ ಒಂದ್ ಸೆಕೆಂಡ್ ಇಲ್ಲಿ ನೋಡಿ.
ನಾನು ಸುರೇಶ್ ಕುಮಾರ್ ಅವರು
ಕ್ಲಾರಿಫಿಕೇಶನ್ಗೆ ಒಟ್ಟಿಗೆ ಆನ್ಸರ್ ಮಾಡಿ ಸರ್.
ಸುನೇಲ್ ಒಂದ್ ಸೆಕೆಂಡ್, ಇಲ್ಲಿ ಗಂಭೀರ ಚರ್ಚೆ ನಡೀತಾ ಇದೆ.
ಹೇಳ್ಬಿಡ್ತೀನಿ, ಸುರೇಶ್ ಹೇಳಿ.
ಚರ್ಚೆ ಸಂದರ್ಭ ಸದಸ್ಯರು ಮಾತಾಡುವಾಗ ಒಂದು ನೀವೆಲ್ಲರೂ ಕೂಡ ಕಿವಿಗೆ ಇಯರ್ಫೋನ್ ಒಂದು ಹಾಕೊಳ್ಳಿ ಫಸ್ಟಿಗೆ, ಇಲ್ಲದೆ ಮಾತಾಡುವಾಗ ಕರೆಕ್ಟ್ ಒಂದೊಂದು ಕೇಳುವುದಿಲ್ಲ. ಅದರ ಮೇಲೆ ಈಗ ತಾವು ಏನು ನಮ್ ಕೂಡ ಅದೇ ರೀತಿ ಹೇಳಲಿಕ್ಕಿದ್ದು, ಆಲ್ರೆಡಿ ಅಪರಾಧಿ ಅಂತ ಹೇಳಿ ನೀವು ಬಿಂಬಿಸಿದ್ರಿ. ಯಾರು ಬಿಂಬಿಸ ನೀವು ಹೇಳಿಲ್ಲ, ಅದನ್ನು ಹೇಳ್ಬೇಕಲ್ಲ, ನೀವು ಅದನ್ನು ಹೇಳಿಲ್ಲ, ಅಲ್ಲ ಇಲ್ಲ ಅದೇ ಹೇಳಿಲ್ಲ, ಅದು ತಪ್ಪಾಗಿ ಆಗಿದೆ.
ಸರ್, ಆಮೇಲೆ ಉತ್ತರ ಕೊಡಿ ಸರ್.
ಓಕೆ, ಅದು ಏನಾಗಿದೆ ತಪ್ಪಾಗಿ ಅವ್ರಿಗೆ ಏನು ಸರ್ಕಾರದ ಅರ್ಥ ಆಗ್ತದೆ.
ಸರ್, ನೀವಲ್ಲ, ನೀವು ಬಿಂಬಿಸಿಲ್ಲ.
ಆಯ್ತು ಆಯ್ತು ಸರ್, ಮಂತ್ರಿ ಮಾತಾಡ್ಲಿ.
ಅಧ್ಯಕ್ಷರೇ, ಸುರೇಶ್ ಕುಮಾರ್ ಅವರು ನನಗೆ ಬಹಳ ಅಪಾರವಾದ ಗೌರವ ಇದೆ ನಿಮ್ಮ ಮೇಲೆ. ಕಾನೂನು ಸಚಿವರಾಗಿದ್ದವ್ರು ನೀವು. ನಮ್ಮ ಕಾನೂನು ಸಚಿವರು ಇದ್ದಾರೆ ಇಲ್ಲಿ. ಅಲ್ಲ ಹೇಳ್ತೀನಿ, ಮುಂದೆ ಕೇಳೋ ತನಕ ನೀವು ತಡ್ಕೊಳ್ಳೋದಿಲ್ಲ ಅಂದ್ರೆ ಏನು ಮಾಡೋದು?
ಆಯ್ತು, ಸ್ವಲ್ಪ ಕೇಳಿ.
ಕಾನೂನು ಈ ದೇಶದಲ್ಲಿ ಇರಬೇಕಾ ಬೇಡವಾ? ಅದಕ್ಕಾಗೇ ಹೇಳ್ತಾ ಇದ್ದೀನಿ, ಕಾನೂನಿನ ಚೌಕಟ್ಟಿನಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದೇವೆ. ನಿಮಗದು ಸಹಿಸೋಕ್ಕಾಗೋದಿಲ್ವಾ? ಅಥವಾ ಕಾನೂನು ಹೊರತುಪಡಿಸಿ ನಾವೇನಾದ್ರೂ ತನಿಖೆ ಮಾಡ್ತಾ ಇದ್ದೀವಿ ಅಂತ ನಿಮ್ಗನ್ಸಿದ್ರೆ ಹೇಳಿ, ನಾನು ಉತ್ತರ ಕೊಡ್ತೀನಿ.
ಬಂತು ನನ್ನ ಬಾಯಿಂದ?
ಆಯ್ತು, ಅದಕ್ಕೆ ಯಾಕೆ ಚರ್ಚೆ
ಅಲ್ಲ, ನೀವು
ಎಲ್ಲಿ ನನ್ನ ಬಾಯಿಂದ ಅಂಶ ಎಲ್ಲಿ ಬಂತು?
ಮಾಡ್ತೀರಿ ಸುನೀಲ್?
SIT ಮಾಡೋದು
ನಾನ್ ಹೇಳಿದ ಇಷ್ಟನೇ, ನಾವು SIT ನ ಸ್ವಾಗತಿಸಿದೀವಿ, ಸತ್ಯ ಬರಬೇಕು, ಒಳ್ಳೆ ಅಧಿಕಾರಿಗಳನ್ನೇ ನೀವು ಹಾಕಿದೀರಾ.
ಲಾಸ್ಟ್ಗೆ ಮಾತಾಡಿ.
ಆದ್ರೆ ಆ ಒಂದೇನೋ ಟರ್ಮ್ಸ್ ಆಫ್ ರೆಫರೆನ್ಸ್ ನೀವೇನ್ ಕೊಟ್ಟಿದ್ದೀರಾ ಅದನ್ನ ಮೀರಿ ಯಾವ್ದೋ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಇದ್ದಂಗೆ extra
ಒಂದ್ ಸೆಕೆಂಡ್,
no no no.
government authority should not guide, ಗೊತ್ತಲ್ಲ?
ನೀವು
ಓಕೆ
ಆಮೇಲೆ ನಾನು ಹೇಳ್ತಾ ಇರೋದು, ದಯವಿಟ್ಟು put an end to the speculations.
ಕೇಳಿ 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 Suresh,
ಆಯ್ತು ಸುರೇಶ್ ಕುಮಾರ್ ಅವರೇ,
164 ಸ್ಟೇಟ್ಮೆಂಟ್ ಹೊರತುಪಡಿಸಿ
ಒಂದೇ ಒಂದು
ನನಗೂ ಗೊತ್ತಿಲ್ಲ 164 ಸ್ಟೇಟ್ಮೆಂಟಲ್ಲಿ ಏನು ಬಂದಿದ್ದೀನಿ ಹೇಳಿದ್ದಾನೆ ಅವನು ಮ್ಯಾಜಿಸ್ಟ್ರೇಟ್ ಮುಂದೆ ಅಂತೇಳಿ.
ಕೂತ್ಕೊಳ್ಳಿ ಸುನಿಲ್.
ಆ ಕೆಲಸ, ಆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ವಿನಃ ಬೇರೆ ಯಾವುದು ಇನ್ವೆಸ್ಟಿಗೇಷನ್ ನೀವು ಹೇಳಿದ್ರಲ್ಲ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ಲು ಅಥವಾ ಎಕ್ಸ್ಟ್ರಾ ಏನೋ ತೀರ್ಮಾನ ತಗೊಂಡಿದ್ದಾರೆ, nothing of that nature, nothing, absolutely nothing of that nature.
Okay Sunil,
ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಆಯ್ತು ಸುರೇಶ್ ಕುಮಾರ್ ಅವರೇ.
Respects to you, with due respects to you,
ಆಯ್
ತಾವು ಹೇಗೆ ಅಗತ್ಯನೇ ಇಲ್ಲ ಅಂದ್ಬಿಟ್ಟು ಆಮೇಲೆ SIT formation ಮಾಡಿದ್ರಿ, ಅದೇ ಒಂದು ಧೋರಣೆ ಈ ವಿಚಾರಣೆಯಲ್ಲೂ ಕೂಡ ಕಾಣಬಾರ್ದು. ಸೊ ನಾನು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದು, ನಿಮಗೂ ಇಷ್ಟ ಇರೋದೇನು ಸತ್ಯ
ಸುರೇಶ್ ಕುಮಾರ್ ಅವರೇ,
ರಾಯರೆಡ್ಡಿ ಅವರು ಮಾತಾಡ್ಲಿ.
ಬರ್ಬೇಕು ಅಂತ, ನನಗೂ ಇಷ್ಟ ಇರೋ ಸತ್ಯ ಬರ್ಬೇಕು ಅಂತ, ನಿಮಗೂ ನ್ಯಾಯ ನನಗೂ ನ್ಯಾಯ ಬರ್ಬೇಕು, ನ್ಯಾಯ ಬರ್ಬೇಕು.
ಸುರೇಶ್ ಕುಮಾರ್ ಅವರೇ, ಸುರೇಶ್ ಕುಮಾರ್,
ಅಲ್ಲಿವರೆಗೂ ಈ speculative trial, media trial, social media
Rayareddy ಅವರೇ,
ನಾ ಏನ್ ಮಾತಾಡ್ತಾ ಇಲ್ಲ ಅವ್ರಿಗೆ.
trial ನಿಲ್ಲಿಸ್ಲಿಕ್ಕೆ ಏನ್ ಕ್ರಮ ತಗೋಬೇಕೋ ತಗೊಳ್ಳಿ.
ಸುರೇಶ್ ಕುಮಾರ್ ಅವ್ರಿಗೆ ಹೇಳ್ತಾ ಇರೋದು.
ಶಿವಲಿಂಗ ಅವ್ರೆ ಮಾತಾಡಿ.
ಒಂದ್ minute, home minister, home minister please.
ಒಂದು ಮಾನ್ಯ ಅಧ್ಯಕ್ಷರೇ,
ಸರ್, ಚರ್ಚೆನ ಕ್ಲಾರಿಫಿಕೇಶನ್?
ಅಲ್ಲ, ಅವ್ರಿಗೇನು ಮಾತಾಡ್ಲಿಕ್ಕೆ
ಅಲ್ಲ, ಒಂದ್ ನಿಮಿಷ ನೀವು ಕ್ಲಿಯರ್ ಮಾಡಿ.
ನಾನು ಅಧ್ಯಕ್ಷರೇ
ಚರ್ಚೆ ಆದ್ರೆ ನಮ್ಮಲ್ಲೂ ನಾಲ್ಕೈದು ಜನ ಮಾತಾಡೋರಿದ್ದಾರೆ. ನೀವು ಬರೀ ಕ್ಲಾರಿಫಿಕೇಶನ್ ಅಂತಂದ್ರೆ ನಮಗೆ ಕೊಡಿ.
ಸುನೀಲ್ ಒಂದೇ ಒಂದು ಕ್ಷಣ,
ಈಗ ಒಂದ್ ಸೆಕೆಂಡ್,
ಅಲ್ಲಲ್ಲ, ಈಗ
ಸುನೀಲ್ ಅವರೇ ಒಂದೇ ಒಂದು ಕ್ಷಣ, ಏ ತಳೀರಿ, ಇರ್ಲಿ ಇರ್ಲಿ ಇರ್ಲಿ.
ಒಂದ್ ಶಿವಲಿಂಗ ಅವ್ರೆ ಆಯ್ತು ಕೂತ್ಕೊ. ಶಿವಲಿಂಗ ಅವ್ರೆ ಆಯ್ತು, ಒಂದ್ ಸೆಕೆಂಡ್,
ಮಾನ್ಯ ಅಧ್ಯಕ್ಷರೇ,
ಒಂದ್ ಸೆಕೆಂಡ್ ಆಯ್ತು ಆಯ್ತು.
ಅಲ್ಲ, ಹೋಮ್ ಮಿನಿಸ್ಟರ್ ಅವರೇ,
ಕ್ಲಾರಿಫಿಕೇಶನ್ಗೆ ಅವಕಾಶ ಇದೆ,
ನಿಮಿಷ ಗೌಡ್ರೆ.
ಹೋಮ್ ಮಿನಿಸ್ಟರ್ ಅವರೇ,
ಕ್ಲಾರಿಫಿಕೇಶನ್ಗೆ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಗೃಹ ಮಂತ್ರಿಗಳೇ, ಗೃಹ ಮಂತ್ರಿಗಳೇ,
ನಾನು ಸುರೇಶ್ ಅವರಿಗೆ ಹೇಳೋದಕ್ಕೆ ಬಯಸ್ತೀನಿ, ಮಾನ್ಯ ವಿರೋಧ ಪಕ್ಷದ ಸದಸ್ಯರುಗಳಿಗೆ, ನಾಯಕರಿಗೆ,
ಗೃಹ ಮಂತ್ರಿಗಳೇ,
ವೇದ್ಯಾಸ್, ಶಿವಲಿಂಗ ಅವ್ರೆ ಯಾಕೆ ಮಾತಾಡ್ತೀರಿ?
ಮಾನ್ಯ ಸುನೀಲ್ ಕುಮಾರ್ ಅವರಿಗೆ, ಯಾಕೆಂದ್ರೆ ಅವರೇ ಪ್ರಸ್ತಾಪ ಮಾಡಿದ್ದು, ನಾನು ಗೃಹ ಸಚಿವನಾಗಿ ಇರೋವರೆಗೆ ಯಾವುದೇ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಈ ಒಂದು ತನಿಖೆಯಲ್ಲಿ ಆಗೋಕ್ ಬಿಡೋದಿಲ್ಲ.
ಅಲ್ಲಿಗೆ ಯಾಕೆ ಮಾತಾಡ್ತೀರಿ ನೀವು?
ಸತ್ಯ ಹೊರಗೆ ತರ್ತೀವಿ ಪ್ರತಿಯೊಂದು. ಅವ್ರು ಹೇಳಿದ್ರಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳು, ಯಾರ್ದೋ ಷಡ್ಯಂತ್ರ ಇದೆ. ಎಸ್, ಷಡ್ಯಂತ್ರ ಇದ್ರೆ ಅದು ಆಚೆ ಬರುತ್ತೆ. ಅವನು ತಪ್ಪು ಮಾಡಿದ್ರೆ ಅವನಿಗೂ ಆಚೆ ಬರುತ್ತೆ, ಅದು ಬರುತ್ತೆ ಹೊರಗಡೆ. ಅವನು ಸುಳ್ಳು ಹೇಳಿ ಯಾರ್ದೋ ಮಾತು ಕೇಳ್ಕೊಂಡೇನೋ ಮಾಡಿದ್ದಾನೆ ಅಂತ ಈಗ ಹೇಳಿದ್ರಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ ಅಂತೇಳಿ, ಅದು ಕೂಡ ಸತ್ಯ ಅಲ್ಲ. ಆದರೆ ಒಂದು ವೇಳೆ ಅಂಥದ್ದೇನಾದರೂ ಇದ್ರೂ ಕೂಡ ಅದು ಆಚೆ ಬರುತ್ತೆ, ಆ ಸತ್ಯವನ್ನು ಕೂಡ ಆಚೆ ತರ್ತೀವಿ.
ಓಕೆ,
ಅದಕ್ಕಾಗಿ ತಾವು ಸಹಕರಿಸಬೇಕು ಅಂತೇಳಿ ಮಾನ್ಯ ಅಧ್ಯಕ್ಷರೇ ಹೇಳೋದಕ್ಕೆ ಬಯಸ್ತೇನೆ.
ಈಗ ಮೊನ್ನೆ ಚರ್ಚೆ ಆಗಿದೆ,
ಮಾನ್ಯ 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 ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ.
ಸುನಿಲ್ ಕುಮಾರ್, ಮಾನ್ಯ ಅಧ್ಯಕ್ಷರೇ,
ಈಗ ಇವತ್ತು ಕ್ಲಾರಿಫಿಕೇಶನ್ ನೀವೆಲ್ಲ ಕೇಳ್ಬೋದು. ಒಂದ್ ಸೆಕೆಂಡ್ ಸುನಿಲ್, ಶಿವಲಿಂಗ ಎರಡು
ಇರಿ ಇರಿ,
ಮಾನ್ಯ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್ ಕೇಳ್ಬಿಡಿ.
ಕ್ಲಾರಿಫಿಕೇಶನ್, ಅವನಿಂದ ಕ್ಲಾರಿಫಿಕೇಶನ್.
ಇಲ್ಲ ಶಿವ ನಿಮಿಷ ಸುನಿಲ್ ಕುಮಾರ್ ಕೇಳಿ.
ಗೃಹ
ಪ್ರಾಮಾಣಿಕವಾಗಿ ಅತ್ಯಂತ ಗಂಭೀರವಾಗಿ ಉತ್ತರ ಕೊಟ್ಟಿದ್ದಾರೆ.
ನೆಕ್ಸ್ಟ್
ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ, ಸಹಕಾರ
ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಮಾಡಿ. ಮತ್ತು SIT ಯಾಕೆ ಮಾಡ್ಬೇಕಾಯ್ತು, ವೈಜ್ಞಾನಿಕ ಕಾರಣಕ್ಕಾಗಿ ಮಾಡಿದ್ದೇವೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ.
ಅದನ್ನು ಹೇಳಿದ್ದಾರಲ್ಲ, ಎಷ್ಟು ಸಲ ಹೇಳಿದ್ದನ್ನು ಹೇಳ್ತೀರಿ? ರಾಯರೆಡ್ಡಿ ಅವ್ರು ಹೇಳಿದ್ದಾರೆ, ಅದು ಹೇಳಿದಾರಲ್ಲ, ಮತ್ತೆ ಅದನ್ನು ಯಾಕೆ ಮತ್ತೆ ಮತ್ತೆ ಚರ್ಚೆ ಮಾಡ್ತೀರಿ?
ಅದಕ್ಕೆ ದಯವಿಟ್ಟು ಅದನ್ನ ಸಹಕಾರ ಮಾಡಿ. And he has given a very, very, very
ಸುಮ್ಮನೆ ಬೇಗ ಕೇಳಿಪ್ಪ.
ಮಾನ್ಯ ಅಧ್ಯಕ್ಷರೇ,
fair answer. You can't expect more than this. He has given a very fair answer.
Okay,
Please cooperate.
ಮಾನ್ಯ ಅಧ್ಯಕ್ಷರೇ,
ನೆಕ್ಸ್ಟ್ ಕೊಡ್ತೇನೆ ಕ್ಲಾರಿಫಿಕೇಶನ್ಗೆ.
ಧರ್ಮಸ್ಥಳದ ಬಗ್ಗೆ ಕಳೆದ
ದಯವಿಟ್ಟು ಚರ್ಚೆ ಮೊನ್ನೆ ಆಗಿದೆ, ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ಸ್ಪಷ್ಟ ಕ್ಲಾರಿಫಿಕೇಶನ್ ಕೇಳಿ ಎಲ್ಲರಿಗೆ ಅವಕಾಶ ಕೊಡ್ತೇನೆ.
ಶುಕ್ರವಾರ ಈ ವಿಷಯವನ್ನು ನಾವು ಚರ್ಚೆ ಮಾಡಿದ್ದೇವೆ. ಶುಕ್ರವಾರದ ನಂತರ 2 ದಿನದ ಬೆಳವಣಿಗೆಗಳು ಏನೇನಾಗಿದೆ ಅಂತ ನಿಮಗೆ ಗೊತ್ತಿದೆ. ಮಾನ್ಯ ಗೃಹ ಸಚಿವರು ದೇಶದ ನಂಬರ್ 1 ಗೃಹ ಸಚಿವರು ಅಂತ ಅವರೇ ಮೊನ್ನೆ ಹೇಳ್ಕೊಂಡಿದ್ದಾರೆ.
ಸಬ್ಜೆಕ್ಟ್ಗೆ ಬರಲಿ, ಆಯ್ತು, ಸಬ್ಜೆಕ್ಟ್ಗೆ ಬರಲಿ.
ನಿಮ್ಮ ಯಾವ್ದು ಸರ್ವೆ ಹೇಳಿ, ಸಾರಿ ಸ್ವಲ್ಪ ಕರೆಕ್ಷನ್.
ಈಗ ಅದನ್ನು
ವಿಕಿಪೀಡಿಯಾದವರು ಹೇಳಿದ್ದಾರೆ ಅಂತ ಹೇಳಿದ್ರಿ.
ಗೋಪಾಲ್ ಕೃಷ್ಣ ಅವರೇ, ಅದಕ್ಕೆ ನಿಮ್ಗೆ ಹೆಮ್ಮೆ ಇರ್ಬೇಕಲ್ಲ.
ಎಸ್ ಎಸ್, ನಾವು ನಿಮ್ಮನ್ನ ನಂಬ್ತೀವಿ ಸರ್, ಅವರು ನಂಬಲ್ಲ. ಹಾಗಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಜನರ ಭಾವನೆ ಏನಿತ್ತು ಅದಕ್ಕೆ ಸ್ಪಂದನವನ್ನ ಮಾಡಿ ಉತ್ತರವನ್ನ ಕೊಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿದ್ದೆ.
ಆಯ್ತಪ್ಪ, ಯಾಕೆ? ಓಕೆ,
ನಾನು ಬಹಳ ಸ್ಪಷ್ಟ ಮಾಡೋದೇನು ಅಂತಂದ್ರೆ, ಮಾನ್ಯ ಗೃಹ ಸಚಿವರೇ, ನಾವು ಅಥವಾ ನಮ್ಮ ಪಾರ್ಟಿ SIT ರಚನೆಗೆ ಯಾವತ್ತೂ ಕೂಡ ವಿರೋಧ ಮಾಡಲಿಲ್ಲ. ನೀವು ಇದರ ಹಿಂದೆ ಸತ್ಯ ಹೊರಗೆ ಬರಬೇಕೇನಿದೆ ಅಂತ ಏನ್ ಹೇಳ್ತಾ ಇದ್ದೀರಿ, ಅದ್ರ ಬಗ್ಗೆ ನಮ್ದೇನು ವಿರೋಧ ಇಲ್ಲ.
ಕ್ಲಾರಿಫಿಕೇಶನ್ ಕೇಳಿ ಈಗ.
ನಾವು ಆದ್ರೆ ಮೊನ್ನೆ ಚರ್ಚೆ ಮಾಡಿದ ವಿಷಯದಲ್ಲಿ ನೀವು ಇವತ್ತು ಆನ್ಸರ್ ಮಾಡ್ದಲೆ ಇರೋದೇನು ಅಂತ ಕೇಳಿದ್ರೆ, ನಾವೇನ್ ಹೇಳಿದ್ದು, ನಾನು ಅವತ್ತು ವಿಷಯ ಎತ್ತಿದ್ದೇನು, ಈ ತನಿಖೆಯ ನೆಪದಲ್ಲಿ ಯೂಟ್ಯೂಬ್ಗಳನ್ನ ಬಳಸಿಕೊಂಡು ಸಾವಿರಾರು ಅಪಪ್ರಚಾರಗಳನ್ನು ಮಾಡ್ತಾ ಇದಾರಲ್ಲ, ಅವ್ರ ಮೇಲೆ ಏನ್ ಕ್ರಮ ತೆಗೆದುಕೊಳ್ತಾ ಇದ್ದೀರಿ ಅಂತ.
ಓಕೆ,
SIT ಗುಂಡಿ ತೆಗೆದಿದೆ, ಯಾವ್ದೋ ಬುರುಡೆ ಸಿಕ್ಕಿದೆ, ಅದು ವಾದ ಬೇರೆ.
ಆಯ್ತು, ನೆಕ್ಸ್ಟ್ ಒಂದು ಮುಗೀತು.
ಇವತ್ತು ಇದರ ಹಿಂದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಷಡ್ಯಂತ್ರ ನಡೆದಿದೆ ಅನ್ನೋದನ್ನ ಸ್ವತಃ ಉಪಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಯಾವ ಷಡ್ಯಂತ್ರ ಅನ್ನೋದನ್ನ ಅವ್ರು ಸ್ಪಷ್ಟ ಮಾಡಬೇಕಾಗಿತ್ತು. ನಾವ್ ಹೇಳೋದೇನು ಅಂತಂದ್ರೆ, ಒಬ್ಬ ಮುಸುಕುದಾರಿ ಅಲ್ಲ ಇದ್ರ ಹಿಂದೆ, ಇದರ ಹಿಂದೆ ಹತ್ತಾರು ಜನ ಮುಸುಕು ಹಾಕೊಂಡು ಕೆಲಸ ಮಾಡ್ತಿದ್ದಾರೆ, 116 ಜನ ಮುಸುಕು ಹಾಕೊಂಡು ಕೆಲಸ ಮಾಡ್ತಿದ್ದಾರೆ. ಈ ಷಡ್ಯಂತ್ರದ ವಿರುದ್ಧ ಏನ್ ಮಾಡಿದಿರಿ ನೀವು? ಯಾವ ಅಪಪ್ರಚಾರ ಮಾಡಿದ್ರ ಮೇಲೆ ತನಿಖೆ ತೆಗೆದುಕೊಂಡ್ರಿ?
ಯಾಕೆ ಕೂತ್ ಮಾತಾಡಬೇಡಿ,
ಇದು ಮೊದಲನೇ ಸಂಗತಿ. ಎರಡನೇದು, ಯಾರ್ಯಾರು ಇದರ ತನಿಖೆ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ರು ಅಥವಾ ಇನ್ನೇನೋ ಹೇಳ್ತಾ ಇದ್ರು, ಅವರ ಹಿನ್ನೆಲೆ ಏನು ಅನ್ನೋದನ್ನ ಏನಾದ್ರೂ ಈ SIT ನಲ್ಲಿ ತರ್ತಾ ಇದ್ದೀರಾ?
ಕೇಳಿ.
ಅಥವಾ ಮುಸುಕುದಾರಿ ಹೇಳಿದ್ ಮಾತ್ರ SIT ನಲ್ಲಿ ತನಿಖೆನಾ?
ಓಕೆ
ಅಥವಾ ಯೂಟ್ಯೂಬ್ಗಳು ಏನೇನು ಚರ್ಚೆ ಮಾಡಿದೆ, ಇದರ ಹಿಂದೆ ಹಣಕಾಸಿನ ಹಿನ್ನೆಲೆ ಯಾರು ಕೊಟ್ಟಿದ್ದಾರೆ, ಇದ್ರ ಹಿಂದೆ ಯಾರ್ಯಾರು ಇದ್ರು ಅನ್ನುವಂಥದ್ದನ್ನು ಕೂಡ ತನಿಖೆಗೆ ಒಳಪಡಿಸಬೇಕಾಗಿರುವಂತದ್ದು ಇವತ್ತಿನ ಅಗತ್ಯತೆ. ಮತ್ತು ನನಗೆ ಬಹಳ, ನಾನು ಅವತ್ತು ಹೇಳಿದ್ದೆ, ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಇಲ್ಲಿ ಸತ್ಯ ಗೊತ್ತಾಗಬೇಕು, ನ್ಯಾಯ ಗೊತ್ತಾಗಬೇಕಿಂತನೂ ಹೆಚ್ಚಾಗಿ ಧರ್ಮಸ್ಥಳದ ಹೆಸರಿಗೆ ಕೆಸರೆರಚಬೇಕು ಅನ್ನುವಂಥದ್ದೇ ದೊಡ್ಡ ಹುನ್ನಾರ ನಡೆದಿರೋದು ಇಲ್ಲಿ. ಇಲ್ಲಿ ಸತ್ಯ ಹೊರಗೆ ಬರಬೇಕು ಅನ್ನೋ ಚರ್ಚೆ ಅಲ್ವೇ ಇಲ್ಲ. ಇಲ್ಲಿ ನ್ಯಾಯ ಸರ್ಕಾರದ ಉದ್ದೇಶನೂ ಕೂಡ ಅದೇ, ಸರ್ಕಾರದ ಉದ್ದೇಶನೂ ಕೂಡ ಅದೇ,
ನೋಡಿ, ಅದೇ ಚರ್ಚೆ ಮಾಡಬೇಡಿ ಈಗ, ಅದೇ ಪ್ರಾಬ್ಲಮ್ ಈಗ ನಿಮ್ದು.
ಸರ್ಕಾರದ ಕೂಡ ನ್ಯಾಯ ಸಿಗಬೇಕು.
ನೋಡಿ,
ಇಲ್ಲಿ ಕಳೆದ 13 ದಿನ ಅಪಪ್ರಚಾರ ಮಾಡಿದಾಗ ಒಬ್ಬರ ಮೇಲೆ ಕ್ರಮ ತಗೊಳ್ಳಿಕ್ಕೆ ತಯಾರಿಲ್ಲ.
ನೀನ್ ಮಾಡ್ತಾ ನೀನ್ ಮಾತಾಡ್ತಾ ಇದೀಯ?
ಷಡ್ಯಂತ್ರ ನಡೆದಿದೆ ಅಂತ ಅವ್ರು ಹೇಳ್ತಾರೆ. ನಿಮಗೂ ಬೇಡ, ನಿಮಗೆ ಬೇಡ
ಈಗ
ಬಿಜೆಪಿ.
ಅಂದ್ರೆ
ಮಾತ್ರ
ಹಿಂದೂ ಧಾರ್ಮಿಕತೆಯ ಮೇಲೆ
ಏನಾಗ್ತದೆ?
ನಮ್ಮ ಸರ್ಕಾರ
ಇಲ್ಲಿದ್ರೆ ಇಷ್ಟೊತ್ತಿಗೆ ಪ್ರಚಾರ.
ಯಾವತ್ತೂ ಕೂಡ ಈ ರೀತಿ ಒಂದು ಹೆಜ್ಜೆ ಕೂಡ
ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇರ್ಲಿ. ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ, ಬಾಯಿ ಐತೆ ಅಂತ.
ನಮ್ಮ ಸರ್ಕಾರ ಮಾನ್ಯ ಸಭಾಧ್ಯಕ್ಷರೇ,
ಯಾರು ಒಬ್ರು ಮಾತಾಡ್ಲಿ, ಎಲ್ಲ ಎದ್ದು ನಿಂತು ಮತ್ತೆ ಯಾರಿಗೆ ಅರ್ಥ ಆಗ್ತದೆ?
ನಮ್ಮ ಸರ್ಕಾರ ಬಹಳ ಒಂದು ಸರಿಯಾದ ರೀತಿಯಾಗಿ ಮಾಡಿದೆ.
ಯಾರಿಗೆ ಏನ್ ಕೂಡ ಕೇಳಿ, ಯಾರು ಒಬ್ರು ಮಾತಾಡ್ಲಿ, ಎಲ್ಲರೂ ಮಾತಾಡಿದ್ರೆ ಏನು ಮಾತಾಡೋದು ಅರ್ಥ ಆಗುದಿಲ್ಲ.
ಇದರಲ್ಲಿ ಯಾವುದೇ ರಾಜಕೀಯ ಪ್ರಯೋಜನ ಪಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿಲ್ಲ.
ಸುನೀಲ್ ಕುಮಾರ್ ಅವರೇ, ಅನಗತ್ಯವಾಗಿ ಪರಸ್ಪರ ತಾವು ಎಲ್ಲಿ ಚರ್ಚೆ ಮಾಡಿಕೊಂಡು
ಅದು ಮಾಡ್ತಾ ಇರ್ತಕ್ಕಂಥ ನೀವು, ಅದು ಮಾಡ್ತಾ ಇರ್ತಕ್ಕಂಥ ನೀವು ಇವತ್ತು ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾ ಇರೋದು ನೀವು.
ಸುನೀಲ್ ಕುಮಾರ್, ಅನಗತ್ಯವಾಗಿ ನೀವು ಚರ್ಚೆ ಡೈವರ್ಟ್ ಮಾಡ್ತಾ ಇರ್ತೀರಿ.
ನಮ್ಗೆ ಸತ್ಯ ಉಳ್ಕೊಳ್ಬೇಕು, ನಿಮ್ಗೆ ರಾಜಕೀಯ ಲಾಭ ಬೇಕು, ನಿಮ್ಗೆ ರಾಜಕೀಯ ಲಾಭ ಬೇಕು, ಸತ್ಯ ಬೇಕಾಗಿಲ್ಲ ನಿಮ್ಗೆ, ನಿಜಾಂಶ ಬೇಕಾಗಿಲ್ಲ ನಿಮ್ಗೆ.
ಯಾವ್ದು ಸರಿ? ನೀವು ಮತ್ತೆ ದೂಷಿಸಲಾಗ್ತದ ಸರ್ಕಾರವನ್ನು? ಸತ್ಯ ದೂಷಿಸಲಾಗ್ತದ?
ಈ ತರದ ಕ್ಲಾರಿಫಿಕೇಶನ್ ಕೇಳೋದಕ್ಕೆ ನಾವು ತಯಾರಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಸರ್, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಇಲ್ಲಿ ಮಾನ್ಯ ಗೃಹ ಸಚಿವರು,
ಅಲ್ಲ, ಇವರ ಚಟಕಾಗಿ ಮಾತಾಡಕ್ ಸುನೀಲ್ ಕುಮಾರ್,
ಇಲ್ಲ, ಈ ತರ ಇರಬಾರ್ದು ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಅರ್ಧ ಕಡ್ದು ಹಿಂದೆ ತೆಗಿಸ್ತಾನೆ.
ನಾವು ಒಪ್ಕೊಳಕ್ ತಯಾರಾಗಿಲ್ಲ.
ಧರ್ಮಸ್ಥಳ ಪರವಾಗಿ ಇದ್ದೀವಿ, ಸುಮ್ಮನೆ ಏನೋ ವಾದ ಮಾಡಕ್ ಹೋಗಬೇಡ ನೀವು.
ಮಾನ್ಯ ಅಧ್ಯಕ್ಷರೇ,
ನಾವಿದಕ್ಕೆ ಒಪ್ಕೊಳಕ್ ತಯಾರಾಗಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಈ ತರದ ಮಾತುಗೂ ನಾವು ತಯಾರಾಗಿಲ್ಲ, ಕೇಳೋದಕ್ಕೆ ತಯಾರಾಗಿಲ್ಲ ನಾವು.
ಅಲ್ಲ, ಎಲ್ಲರನ್ನೂ ಸೇರೆ ತನಿಖೆ ಮಾಡ್ತೀವಿ ಅಂತ ಹೇಳಿದಾರಲ್ಲ
ಸನ್ಮಾನ್ಯ ಸಭಾಧ್ಯಕ್ಷರೇ, ಅವರು
ಸರ್ಕಾರ ಷಡ್ಯಂತ್ರ ಮಾಡಿದೆ ಅಷ್ಟೇ.
ಅಧ್ಯಕ್ಷರೇ,
ಸರ್ಕಾರದ ಉದ್ದೇಶನೂ ಅದೇ ಅಂತ ಹೇಳಿದ್ರು.
ನಾವೆಲ್ಲ ಸೇರೆ ತನಿಖೆ ಮಾಡ್ತೀವಿ ಅಂತ ಹೇಳಿದೀವಲ್ಲ,
ಅವರು ಮಾತನಾಡುವಾಗ ಅವ್ರು ಏನ್ ಹೇಳಿದ್ರು?
ಮಾನ್ಯ ಸುನೀಲ್ ಕುಮಾರ್ ಅವರು
ಸರ್ಕಾರದ ಉದ್ದೇಶನೂ ಅದೇ ಅಂತ.
ಮತ್ತೆ ನಿಂದು
ಸರ್ಕಾರ ಇದ್ರ ಹಿಂದೆ ಇದೆ ಅಂತ ಹೇಳ್ತಕ್ಕಂಥ ಮಾತು ಹೇಳ್ತಾ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ.
ಇದು ಸರಿಯಾದಲ್ಲ ಸಭಾಧ್ಯಕ್ಷ.
ಅತ್ಯಂತ ಒಂದು
ಆಯ್ತೀಗ
ಸರ್ಕಾರದ ಉದ್ದೇಶ ಅದೇ ಅಂತ ಹೇಳಿದ್ರು.
ನೀವು ಇವತ್ತು ಮಾಡ್ತಾ ಇರೋದು ಇವತ್ತು ಧರ್ಮಸ್ಥಳ ಪರವಾಗಿ ನಾವು ಇದ್ದೀವಿ,
ಸುನೀಲ್ ಕುಮಾರ್ ಸರ್ಕಾರ ಕ್ಷಮೆ
ಏನ್ರಿ ಸರ್ಕಾರ ಉದ್ದೇಶ?
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ನೀವು ಹಾಳು ಮಾಡ್ತಾ ಇರೋದು ನೀವು.
ಆಯ್ತು,
ಹಿಂದುತ್ವವನ್ನು ಮಾಡ್ತಾ
ಸುನೀಲ್ ಕುಮಾರ್
ಅಪಪ್ರಚಾರದ ಬಗ್ಗೆ ಮಾತಾಡಿದ್ರು ಅವರು.
ಅಧ್ಯಕ್ಷರೇ,
ಅದನ್ನ ಹಿಂದೆ ತೆಗಿಸ್ತಾನೆ ಅವರು,
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ, ಒಂದ್
ಅದನ್ನು ವಿಡ್ರಾ ಮಾಡಿ.
ಅಧ್ಯಕ್ಷರೇ,
ನಿಮಿಷ. ಮಾನ್ಯ
ಆಯ್ತು, ದಿನೇಶ್
ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಮಾತಾಡ್ತಾರೆ, ಒಂದ್ ಸೆಕೆಂಡ್.
ನಾನು ಈಲ್ಡಾಗಿಲ್ಲ ಸರ್,
ದಿನೇಶ್
ಒಂದ್ ನಿಮಿಷ, ಒಂದ್ ನಿಮಿಷ,
ನಾನು ಈಲ್ಡಾಗಿಲ್ಲ, ನಾನು ಆದ್ಮೇಲೆ ಮಾತಾಡಿ, ನಾನು ಆದ್ಮೇಲೆ ಮಾತಾಡಿ.
ಮಂತ್ರಿ, ಆಯ್ತು, ಒಂದ್
ಒಂದ್ ನಿಮಿಷ.
ಒಂದ್ ನಿಮಿಷ,
ಸೆಕೆಂಡ್ ಹೇಳ್ತೇನೆ.
ಉದ್ದೇಶ ಏನ್ರಿ ಅದು?
ಒಂದ್ ನಿಮಿಷ, ನಾನು ಈಲ್ಡಾಗಿ ನಾನು ನಂದು
ಮಾನ್ಯ ಇಲ್ಲ, ಒಂದ್ ನಿಮಿಷ, ಒಂದೇ ಸೆಕೆಂಡು,
ಅಲ್ಲ ಸುನೀಲ್ ಕುಮಾರ್,
ಒಂದು
ಒಂದ್ ನಿಮಿಷ.
ಸನ್ಮಾನ್ಯ ಅಧ್ಯಕ್ಷ, ಸರ್ಕಾರ ಉದ್ದೇಶ ಅದೇ
ಕ್ಲಾರಿಫಿಕೇಶನ್ ಇದೆ, ಅದನ್ನ ಕೇಳಿ ಬಿಟ್ಬಿಡ್ತೇನೆ ನಾನು.
ಆಯ್ತು,
ಅಂತಂದ್ರೆ
ನೀವು ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡ್ತಾರಲ್ಲ ಮಂತ್ರಿ
ಮಾನ್ಯ ಅಧ್ಯಕ್ಷರೇ,
ಸುನೀಲ್ ಅವರು ಒಂದ್ ನಿಮಿಷ, ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಮಾತಾಡ್ತಾರೆ, ಮಾತಾಡ್ಲಿ. ಬಾಲಕೃಷ್ಣ ಅವರೇ, ಮಾತಾಡ್ಲಿ.
ಅಧ್ಯಕ್ಷರೇ, ನಾನು
ಏನೈತೆ
ಮಾನ್ಯ
ಈಲ್ಡಾಗಿಲ್ಲ ಸರ್.
ಇನ್ನ ಏನೇನೋ ಬೇರೆ
ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾರೆ. ಕ್ಷಮೆ ಕೇಳ್ಬಿಟ್ಟು ಆಮೇಲೆ ಮಾತಾಡಪ್ಪ.
ಆಯ್ತು,
ಸರ್ಕಾರ ಹೆಂಗಿದೆ ಅಂತ ಕೇಳಿದ್ರೆ
ಫಸ್ಟ್ ಕ್ಷಮೆ ಕೇಳು. ಫಸ್ಟ್
ಆಗಲ್ಲ.
ಅಪಪ್ರಚಾರ.
ಒನ್ ಸೆಕೆಂಡ್.
ಒಂದ್ ನಿಮಿಷ ಸರ್, ಸರ್
ಮಾನ್ಯ
ಈಗ ಆ
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಮಾನ್ಯ
ಮಾತೇನಲ್ಲಿ ಅದನ್ನು ಕಡ್ದಿಂದ ಹಿಂದೆ ತೆಗೀರಿ.
ಯಾವ್ದನ
ಅದು ನೀವು ಸರ್ಕಾರ ಅಪಪ್ರಚಾರ
ಯಾವ್ದೇನು ಅದೇನು ಅನ್ಪಾರ್ಲಿಮೆಂಟ್?
ಸರ್ಕಾರ ಯಾವ ಅಪಪ್ರಚಾರ ಮಾಡಿಲ್ಲ, ಯಾವ ಅಪಪ್ರಚಾರ ಮಾಡಿಲ್ಲ, ಯಾವ್ದು
ಯಾವ ರೀತಿ ಆಗ್ತದೆ? ಯಾಕೆ ಆಗ್ತದೆ ಮತ್ತೆ? ಈ ರೀತಿ ಹೇಳಿದ್ರೆ
ಮಾಡಿರೋದೆಲ್ಲ ನೀವೇನೆ.
ಈಗ ಅದು ಹೇಗಾಗ್ತದೆ? ಹೇಳಲಿಕ್ಕೆ ಆಗ್ತದ?
ನಾವೆಲ್ಲ ಅಧ್ಯಕ್ಷರೇ, ನಾನು ಹೇಳ್ತಾ ಇದ್ದೀನಿ, ಇದನ್ನ ಅಪಪ್ರಚಾರ ಮಾಡ್ಲಿಕ್ಕೆ ಸರ್ಕಾರನೇ ಕಾರಣ, ಸರ್ಕಾರನೇ ಕಾರಣ, ಇನ್ಯಾರು ಕಾರಣ ಇದಕ್ಕೆ?
ನಿಮ್ಗೆ ಅರ್ಥ ಬೇಕಲ್ಲ. ಯಾಕೆ ಮತ್ತೆ ನೋಡಿ, ನಿಮ್ಗೆ ನೋಡಿ
ಸರ್ಕಾರನೇ ಕಾರಣ ಅಪಪ್ರಚಾರ ಮಾಡ್ಲಿಕ್ಕೆ.
ಪರಶುರಾಮನ ವಿಗ್ರಹ ಕಳ ಮಾಡಿದ ಕಳ್ಳ,
ಸಕಾರಾತ್ಮಕವಾದ ಚರ್ಚೆಯಾಗಿ ಉತ್ತಮ ಪರಸ್ಪರ ಪರಸ್ಪರ ನೀವು
ಹೆಂಗಾಗುತ್ತೆ? ಸರ್ಕಾರನೇ ಕಾರಣ ಅಪಪ್ರಚಾರ ಮಾಡ್ಲಿಕ್ಕೆ.
ಪರಶುರಾಮನ ವಿಗ್ರಹ ಹಾಳು ಮಾಡಿದ ಕಳ್ಳ ನೀನು.
ಆರೋಪ ಮಾಡಿದ್ರೆ ಆಗ್ತದ? ಪರಸ್ಪರ ಆರೋಪ ಮಾಡಿದ್ರೆ ಆಗ್ತದ?
ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ ಕೇಳಿ.
ನೀನು
ಅಂತಂದ್ರೆ
ಸಕಾರಾತ್ಮಕ ಚರ್ಚೆ ಆಗ್ಲಿ, ಸರಿಯಾದ ತನಿಖೆ ಆಗ್ಲಿ, ಅದನ್ನು ಬಿಟ್ಟು ಬರೋದಕ್ಕೆ ಆರೋಪ ಮಾಡಿದ್ರೆ ಹೇಗೆ?
SIT ರಚನೆ ಮಾಡಿ, ಮಾನ್ಯ ಅಧ್ಯಕ್ಷರೇ, SIT ರಚನೆ ಮಾಡಿ,
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರ ಒಂದು ದಿವಸ
ಆಯ್ತು ಚರ್ಚೆ.
SIT ರಚನೆ ಮಾಡಿ ಇಡೀ ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳನ್ನು ಮಾಡುವಂತ ಗುಂಪು ಏನ್ ಸೇರ್ಕೊಂಡಿತ್ತು,
ಕೂಡ ಅಪಪ್ರಚಾರ ಮಾಡಿಲ್ಲ. ನೀವು
ಈಗ ನೀವು ಅದನ್ನೇ ನೀವು ಮತ್ತೆ ಅದನ್ನೇ ಹೇಳ್ತಾರೆ ನೋಡಿ.
ಆ ಗುಂಪಿನ ಜೊತೆಗೆ ಸರ್ಕಾರ ಇದೆ, ಆ ಗುಂಪಿನ ಜೊತೆಗೆ ಸರ್ಕಾರ ಇದೆ.
ನೀವೇ ನಿಮ್ಮಿಂದನೇ ಧರ್ಮಸ್ಥಳ ಹೆಸರು ಹಾಳಾಗ್ತಾ ಇರೋದು, ನಿಮ್ಮಿಂದನೇ ಧರ್ಮಸ್ಥಳ ಹೆಸರು ಹಾಳಾಗ್ತಾ ಇರೋದು.
ಜನ ರಸ್ತೆಗೆ ಬಂದಿದ್ದಾರೆ ಅಂತಂದಾಗ ಎರಡೂ ಕಡೆ ಬ್ಯಾಲೆನ್ಸ್ ಮಾಡುವಂತ ನಾಟಕ ಮಾಡ್ತಿದ್ದಾರೆ.
ನಿಮ್ಮಿಂದ
ಆಯ್ತು
ನಾಟಕ ಮಾಡ್ತಾರೆ, ಎರಡೂ ಕಡೆ ಬ್ಯಾಲೆನ್ಸ್ ಮಾಡುವಂತದ್ದು.
ನೀವೇ ಧರ್ಮಸ್ಥಳ ಹೆಸರು ಹಾಳು ಮಾಡ್ತಾ ಇದ್ದೀರಾ.
ರಾಜಕೀಯ
ಇವರಿಗೆ ಸತ್ಯ ಹೊರಗೆ ಬರ್ಬೇಕಾಗಿದ್ರಲ್ಲ, ಸತ್ಯ ಹೊರಗೆ ಬರ್ಬೇಕು ಅನ್ನುವಂತ
ನೀವೇ ಅಪಪ್ರಚಾರ ಹೆಸರು ಹಾಳು ಮಾಡ್ತಾ ಇದ್ದೀರಾ.
ಆಯ್ತು, ಅದನ್ನು ಹೇಳಿದ್ದಾರೆ ಈಗ ಸಾಕು.
ನೆಪದಲ್ಲಿ ಇಡೀ ಕ್ಷೇತ್ರದ ಬಗ್ಗೆ, ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡುವಂತ ಹುನ್ನಾರ ಮುಸ್ಕು ಹಾಕೊಂಡು ಇವತ್ತು ಕೆಲಸ ಮಾಡ್ತಿರೋದು ಒಬ್ಬ ಮುಸ್ಕುದಾರಿ ಅಲ್ಲ.
ಇವತ್ತು ಧರ್ಮಸ್ಥಳ ಹೆಸರು ಹಾಳು ಮಾಡ್ತಾ ಇರ್ತಕ್ಕಂಥ ನೀವೇ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಅವರ ಪರವಾಗಿದ್ದೇವೆ,
ಇದರ ಹಿಂದೆ ಹತ್ತಾರು ಜನ ಮುಸ್ಕು
ಅವರು
ರಾಜಕೀಯ ಮಾಡ್ತಾ ಇದ್ದೀರಾ
ಹಾಕೊಂಡಿದ್ದಾರೆ, ಇದರ
ಆಯ್ತು, ಕೂತ್ಕೊಳ್ಳಿ
ಧರ್ಮಸ್ಥಳದ ಹೆಸರಲ್ಲಿ.
ಹಿಂದೆ ಹತ್ತಾರು ಜನ ಮುಸ್ಕು
ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲಿ ಕೂತ್ಕೊಳ್ಳಿ ಇವ್ರೆ, ನೀವು ಯಾಕೆ ನಿಂತೀರಲ್ಲಿ?
ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇದು ಇವತ್ತು ಗೊತ್ತಾಗಬೇಕಾಗಿರೋದು.
ಸಭಾಧ್ಯಕ್ಷರೇ,
ಇವಾಗ ನೀವು ಕೂತ್ಕೊಳ್ಳಿ
ಯಾರ್ಯಾರು ಮುಸ್ಕು ಹಾಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ಬೇಕು
ಸಭಾಧ್ಯಕ್ಷರೇ,
ಸರಿ, ನೀವು ಇವರೆಲ್ಲ ನಿಂತರ ಮತ್ತೆ ಅಲ್ಲಿ ಇಲ್ಲದಿರ್ತಾರ?
ಮಾನ್ಯ ಅಧ್ಯಕ್ಷರೇ.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಕ್ಷಮೆ ಕೇಳಿ
ಕರೆಕ್ಟ್, ಅವ್ರು ಕೂತ್ಕೊಳ್ಬೇಕಲ್ಲ, ಕೂತ್ಕೊಳ್ಳೋದು.
ಕ್ಲಾರಿಫಿಕೇಶನ್ ಬೇಕಾ, ಭಾಷಣ ಬೇಕಾ?
ಆಯ್ತು, ದಿನೇಶ್ ಅವ್ರು ಮಾತಾಡ್ತಾರೆ.
ಅಲ್ಲ ಅಧ್ಯಕ್ಷರೇ,
ಅವರು ಕ್ಲಾರಿಫಿಕೇಶನ್ ಕೇಳಿ, ಆದ್ರೆ ಭಾಷಣ ಮಾಡಕ್ಕೆ ಯಾಕೆ ಬಿಡ್ತೀರಾ?
ನೀವು ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಎಲ್ಲ ಮಾಡಿ ಅಧ್ಯಕ್ಷರೇ, ಸರ್ಕಾರದ ಮೇಲೆ
ನೀವು ಆಟ ಪಕ್ಷ ಕೂತ್ಕೊಳ್ಳಿದ್ರೆ ಹೇಗೆ? ನೀವು ಕೂತ್ಕೊಳ್ಳಿ, ಕೆಲಸ ಮಾಡಿ.
ಅವ್ರಿಗೆ ಕ್ಲಾರಿಫಿಕೇಶನ್ ಬೇಕಾ, ಭಾಷಣ ಬೇಕಾ ಅವ್ರಿಗೆ?
ನೀವು ಆಯ್ತು ಕೂತ್ಕೊಳ್ಳಿ, ಈಗ ದಿನೇಶ್ ಅವ್ರು ಮಾತಾಡ್ತಾರೆ.
ಅವರು
ಹೇಳ್ತಾರೆ, ಅವ್ರು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳೋದು.
ಅಧ್ಯಕ್ಷರೇ, ಇವರ ಹೈಕಮಾಂಡ್ ನಿರ್ದೇಶನದಂತೆ ಆಗಿದ್ದು.
ಆಯ್ತು,
ನಾವು ಸರ್ಕಾರನ ಹೊಗಳಕ್ ಬಂದಿಲ್ಲ, ನಾವೇನು ಹೊಗಳಕ್ ಬಂದಿಲ್ಲ ಸರ್ಕಾರ.
ಹಿಂದೆ ಅವ್ರು ಕೂತ್ಕೊಳ್ಳಿಕ್ಕೆ ಅಲ್ಲಿ ಎಲ್ಲ ಕೂತ್ಕೊಳ್ಳಿ. ಯಾಕೆ ನಿಂತಿದ್ದೀರಿ? ಯಾಕೆ ನಿಂತಿದ್ದೀರಿ?
ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಕೂತ್ಕೊಳ್ಳಿ, ಪ್ರತಿಪಕ್ಷ ಕೂತ್ಕೊಳ್ಳಿಕ್ಕೆ ಎಲ್ಲ
ಇದ್ದೀವಿ ನಾವು.
ಅಧ್ಯಕ್ಷರೇ,
ಧರ್ಮಸ್ಥಳದ ಪರವಾಗಿ ಒಳ್ಳೆ ರೀತಿಯ ತನಿಖೆ ಮಾಡ್ತಾರೆ.
ನೀವು ಕೂತ್ಕೊಳ್ಳಿ ಅಲ್ಲ, ನೀವೆಲ್ಲ ಆಯ್ತು, ಕೂತ್ಕೊಳ್ಳಪ್ಪ ಒಮ್ಮೆ.
ಮಾನ್ಯ
ಬಾಲಕೃಷ್ಣ,
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಗೋಪಾಲಕೃಷ್ಣ ಅವ್ರು ಕೂತ್ಕೊಳ್ಳಿ.
ಜನ ಆಕ್ರೋಶದಿಂದ ಹೊರಗೆ
ಮಾನ್ಯ
ಆಯ್ತು,
ಬಂದಿದ್ದಾರೆ.
ಸಭಾಧ್ಯಕ್ಷರೇ, ಒಂದ್
ಅದಕ್ಕೆ ಇವರು
ನಂಜೇಗೌಡರು ಕೂತ್ಕೊಳ್ಳ, ಬಸವಪ್ಪ
ನಿಮಿಷ ಸುನಿಲ್, ಸುನಿಲ್,
ಏನೇನೋ ಕತೆ ಕಟ್ಲಿಕ್ಕೆ ಹೊರಟಿದ್ದಾರೆ.
ಬಾರಿ ಯಾಕೆ ಸುಮ್ಮನೆ ನಿಲ್ತೀರಾ? ಆಗಾಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸುನಿಲ್, ಒಂದ್ ಸೆಕೆಂಡ್ ನೋಡಿ, ನೀವು ರೀತಿ ಮಾತಾಡಿ ಅದನ್ನ ನೋಡಿ.
ಇವರ ಹೈಕಮಾಂಡ್ ನಿರ್ದೇಶನದಂತೆಯೇ ಈ ಅಪಪ್ರಚಾರ ನಡೀತಾ ಇರೋದು. ಇವರ ಹೈಕಮಾಂಡ್ ನಿರ್ದೇಶನದಂತೆ ನಡೀತಾ ಇರೋದು. ಯಾರಲ್ಲ ಅಂತ ಹೇಳಿದ್ದು? ಒಬ್ಬ ಡೆಲ್ಲಿನಲ್ಲಿ ಮುಸ್ಕು ಹಾಕೊಂಡಿದ್ದಾನೆ, ಇನ್ನೊಬ್ಬ ತಮಿಳುನಾಡಿನಲ್ಲಿ ಮುಸ್ಕು ಹಾಕೊಂಡಿದ್ದಾರೆ.
ನೀವು ಈ ರೀತಿ ನೀವು ಚರ್ಚೆ ನಿಮ್ಗೆ ಸರಿಯಾದ ಚರ್ಚೆ ಮತ್ತು ಉತ್ತರ ಆಗ್ಬೇಕಾದ್ರೆ ನೀವು ಸರಿಯಾಗಿ ಅದನ್ನು ಮಾತಾಡಿ.
ಈ ಮುಸ್ಕುದಾರಿಗಳು ತುಂಬಾ ಜನ ಇದ್ದಾರೆ ಇಲ್ಲಿ. ಇವರೆಲ್ಲರ ಕುತಂತ್ರಕ್ಕೆ ಇವತ್ತು ಹಿಂದೂ ಧಾರ್ಮಿಕ ಕ್ಷೇತ್ರ ಅವಹೇಳನಕ್ಕೆ ಒಳಗಾಗ್ತಾ ಇದೆ.
ಬರೇ ಗೊಂದಲ ಆಗ್ಬೇಕು, ಅಲ್ಲಿ ಚರ್ಚೆ ಆಗ್ಬಾರ್ದು, ಆ ರೀತಿ ಇದು ಆಗ್ಬೇಕು, ಈ ರೀತಿ ಮಾತಾಡ್ಬೋದು.
ಒಬ್ಬ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವಹೇಳನ ಆದಾಗ ಸರ್ಕಾರ ಸುಮ್ಮನೆ ಕೂತ್ಕೊಂಡ್ರೆ ಏನ್
ಸಭಾಧ್ಯಕ್ಷರೇ,
ಅದೆಲ್ಲ ಉತ್ತರ ಕೊಟ್ಟಿದ್ದಾರಲ್ಲ, ಈಗ ಉತ್ತರ ಕೊಟ್ಟ ಕ್ಲಾರಿಫಿಕೇಶನ್ ಕೇಳಿ ನೀವು ಬರೋದು ಆರೋಪ ಮಾಡ್ತಾರಲ್ಲ.
ಉತ್ತರ ಕೊಟ್ಟಿದ್ದಾರೆ? ಯಾರ ಮೇಲೆ ಎಫ್ಐಆರ್ ಮಾಡಿದಾರೆ ಹೇಳಿ? ಯಾರ ಮೇಲೆ ಎಫ್ಐಆರ್ ಮಾಡಿದ್ದಾರೆ?
ಆಯ್ತು, ಕೂತ್ಕೊಳ್ಳಿ ಈಗ. ಈಗ ನೀವು
ಸಭಾಧ್ಯಕ್ಷರೇ,
ಒಂದು ಎಫ್ಐಆರ್ ಮಾಡಿದಾರೆ ಸರ್, ಒಂದು ಎಫ್ಐಆರ್ ಮಾಡಿದಾರೆ ಸರ್.
ನೆಕ್ಸ್ಟ್ ಶಿವಲಿಂಗ ಅವರು ಮಾತಾಡಿ.
ಸಾಧ್ಯ ಇಲ್ಲ ಇದು.
ಅಧ್ಯಕ್ಷರೇ,
ಶಿವಲಿಂಗ ಅವ್ರೆ,
ಅವ್ರು ಹೇಳ್ತಾರೆ ಸರ್ಕಾರದ ಉದ್ದೇಶ ಅದೇ, ಅದು
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಧ್ಯಕ್ಷರೇ, ಒಂದು ಎಫ್ಐಆರ್
ಹೈಕಮಾಂಡು
ಆಯ್ತು, ಎಲ್ಲ ಎತ್ತ ಬಿಟ್ಟರೆ ಯಾರಿಗೆ ಅರ್ಥ ಆಗ್ತದೆ?
ಮಾಡಿಲ್ಲ ಎಲ್ಲಿ ತನಕ, ಒಂದೇ ಒಂದು ಎಫ್ಐಆರ್ ಮಾಡಲಿಲ್ಲ
ಅಧ್ಯಕ್ಷರೇ,
ಎಲ್ಲ ನಾವೇನ್ ಮಾಡ್ಲಿ? ನೀವು ಅಲ್ಲೇ ಅವರೆಲ್ಲ ಕೂತ್ಕೊಂಡಿದ್ದಾರೆ, ಅವ್ರು ಕೂತ್ಕೊಳ್ಬೇಕಲ್ಲ ನೀವು ಹೇಳ್ತೇನೆ.
ಅವ್ರದ್ದಾದ್ಮೇಲೆ ಕೊಡಿ, ಅವ್ರದ್ದಾದ್ಮೇಲೆ ಕೊಡಿ.
ಅಲ್ಲ.
ಆಯ್ತು
ಸಭಾಧ್ಯಕ್ಷರೇ, ಒಂದು ಸರ್ಕಾರ ಉದ್ದೇಶ ಇದೆ.
ಸರ್. ಅಧ್ಯಕ್ಷರೇ, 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 ನಾನ್ ಕೇಳ್ತಾ ಇರೋದು
ಇವೆಲ್ಲವನ್ನ ಇವ್ರು ಮಾಡ್ತಾ ಇದ್ದಾರೆ.
ಮಾನಸಿಕ ಅಸ್ವಸ್ಥ,
ಅಪಪ್ರಚಾರ ಮಾಡಿದರ ಮೇಲೆ ಯಾರ ಮೇಲೆ ಎಫ್ಐಆರ್ ಆಗಿದೆ? ಒಂದೇ ಒಂದು ಎಫ್ಐಆರ್ ಆಗ್ಲಿಲ್ಲ.
ಆಯ್ತು, ಅವ್ರು ಉತ್ತರ ಕೊಡ್ತಾನೆ.
15 ದಿನ ಏನ್ ಮಾಡ್ತಾ ಇದ್ರಿ?
ಉತ್ತರ ಕೂಡ ಕೊಡ್ತಾರೆ.
15 ದಿನ ಏನ್ ಮಾಡಿದ್ರಿ ನೀವು?
ಈಗ ಸದನವನ್ನು 10 ನಿಮಿಷ ಮುಂದೂಡಿದ್ದೇನೆ.
15 ದಿನ.